ಹಾಂ ಇದೆ ಸರ್. ನನಗೀಗ ಅಲ್ಲಿಂದ ಹೊತ್ಕೊಬರ್ಬೇಕಾಯ್ತು. ನಾವು ಇಲ್ಲಿಂದ ಒಂದೂವರೆ ಕಿಲೋಮೀಟ್ರಿಂದ ನಾವೆಲ್ಲ ಐಟಮ್ ತೊಗೊಂಬರ್ಬೇಕು, ತೊಗೊಂಡು ಹೋಗ್ತೀವಿ, ಹುಲ್ ತೊಗೊಂಬರ್ತೀವಿ, ಹಸುಗಳಿಗೆ ಎಮ್ಮೆಗಳು ಹುಲ್ ತೊಗೊಂಬರ್ತೀವಿ. ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊಂತ ಇದೀವಿ ನಾವು.
ಹಾಂ ಹಾಂ ನಿಜಾಲು ಸಖತ್ ಈಸಿ ಇದೆ.
ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ನೀವು ಓಡಿಸಿದ್ರಿ ಹೆಂಗಿತ್ತದು ಇದೆ. ಹತ್ತತ್ರ ನಿಮಗೆ ಒನ್ ಒಂದು ಗಂಟೆಗೆ ನೀವು ಒಂದು ಹತ್ತು ಹತ್ತು ಕಿಲೋಮೀಟ್ರಿಂದ ಹನ್ನೆರಡು ಕಿಲೋಮೀಟ್ರ್ ಹೋಗ್ಬೋದು.
ಒಂದು ಗಂಟೆಗೆ.
ಆಟೋಮೆಟಿಕಲಿ ಹೋಗುತ್ತೆ, ಹತ್ತು ಕಿಲೋಮೀಟ್ರ್ ಅಂತ ಹೋಗುತ್ತೆ. ನಾನು ಸ್ಪ್ರೇಯರ್ ತಂದಿದ್ದೀನಿ.
ಹಾಂ ಹೌದು
ಇಲ್ಲೇನು ಪುಲ್ಲಿ ಅಂತೇನೋ ಕಾಣಿಸಿದಿಲ್ಲ ನಿಮಗೆ. ಇಲ್ಲಿ ಪುಲ್ಲಿಲಿ ಹಾಕಿ ನೆಕ್ಸ್ಟು ನೋಡಿ, ಇಲ್ಲಿ ಇದು ಇದು ಓಪನ್ ಆಗುತ್ತೆ.
ಹೌದೌದು, ಗೊತ್ತದು, ಓಪನ್ ಆಗುತ್ತೆ.
ಇದು ಮಲ್ಟಿನ, ಯಾಕೆಂದರೆ ನಾವೆಲ್ಲ ಫಿಶ್ ಅಮಿನೋ ಆಸಿಡ್, ಗೋಕೃಪಾಮೃತ ಮತ್ತು ಜೀವಾಮೃತ ಸ್ಪ್ರೇ ಮಾಡಿದ್ರೆ ನೋಡಿ, ಇದು ನಾಲ್ಕು ಕಡೆ ಮೂರು ಕಡೆ ಓಪನ್ ಆಗುತ್ತೆ ಇದು.
ಓಕೆ.
ನೋಡಿ ಇಲ್ಲಿ ಬಟನ್ ಇದೆ ನೋಡಿ.
ಹಾಂ
ಇದು ನಾನು ಕ್ಲಿಪ್ ತೆಗೀತಂತಂದ್ರೆ ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ.
ಓ ಓಕೆ, ಮೂರು ಕಡೆಯಿಂದ ಓಪನ್ ಆಗುತ್ತೆ.
ಹತ್ತತ್ರ ಐದುನೂರು ಕೆ ಜಿ ಅಷ್ಟು ವೆಯ್ಟನ್ನ ಇದು ಎಳೆಯುತ್ತೆ ಗಾಡಿ.
ಓಕೆ, ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika Baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇಲ್ಲೊಂದು STIHL power weeder ಇದೆ. ಸೊ ಇದನ್ನ ಇವರು ರೈತರು ಏನೇನೆಲ್ಲ ಇದಕ್ಕೆಲ್ಲ ಉಪಯೋಗಿಸ್ತಾ ಇದಾರೆ ಅಂತ ನೋಡೋಣ. ನಿಜವಾಗ್ಲೂ ಈ ಒಂದು ಚಿಕ್ಕ ಪವರ್ ವೀಡರ್ ನಿಜವಾಗ್ಲೂ ಇಷ್ಟೊಂದೆಲ್ಲ ಕೆಲಸ ಮಾಡುತ್ತೆ ಅಂತ ನಿಜವಾಗ್ಲೂ ಗೊತ್ತೇ ಆಗಲ್ಲ. ಇದ್ರ ಆಕಾರ ಚಿಕ್ಕದು, ಬಟ್ ಕೆಲಸ ಮಾತ್ರ ಒಂದ್ ಟ್ರ್ಯಾಕ್ಟರ್ಗಿಂತ ಹೆಚ್ಚಿನ ಕೆಲಸ ಮಾಡುತ್ತೆ. ಸಬ್ಸಿಡಿಯಲ್ಲಿ ತುಂಬಾನೇ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಬನ್ನಿ ನೋಡೋಣ ಇದು ಯಾವ ತರ ಇದೆ, ಏನೇನೆಲ್ಲ ಇದು, ಇದಕ್ಕೆ ಏನೇನೆಲ್ಲ ಉಪಕರಣಗಳನ್ನ ಹಾಕ್ಬೋದು ಮತ್ತೆ ಇದನ್ನ ಯಾವ್ಯಾವ ತರ ಎಲ್ಲ ಯೂಸ್ ಮಾಡ್ಬೋದು ಅಂತ ನೋಡೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು Ravi.
ಹೌದು
ಆಕ್ಚುಲಿ ಇದೇನಂದ್ರೆ STIHL, ಇದು ಪವರ್ ವೀಡರ್ ಅಂತೀವಿ.
ಹೌದು
ಇದು Tiller ಅಲ್ಲ, ಇದು ಪವರ್ ವೀಡರ್.
ಹಾ, ಪವರ್ ವೀಡರ್.
ಇದು ಇದೇನಂತಂದ್ರೆ ಈ ಪವರ್ STIHL ಕಂಪ್ನಿದು ಸರ್.
ಹೌದು
ಇದು ಒಂದು ಏಳ್ ಸೆವೆನ್ ಪಾಯಿಂಟ್ ಇಲ್ಲ ಸೆವೆನ್ ಪಾಯಿಂಟ್ ಟೆನ್ ಅಂದ್ರೆ ಏಳ್ನೂರ ಹತ್ತು ಎಚ್ ಬಿ ಏನೋ ಬರುತ್ತೆ ಇದು.
ಹೌದು. ಇದು ಎಷ್ಟು H P sir? Seven point five ಅಲ್ಲ, seven H P H P. Okay. ಹಾಂ
ಬಟ್ ತುಂಬಾ ಚೆನ್ನಾಗಿದೆ.
ಹ್ಞೂ
ಆಮೇಲೆ ಇದು ವೈಬ್ರೇಷನ್ ಆಗಲ್ಲ ನಿಮಗೆ, ವೈಬ್ರೇಷನ್ ಆಗಲ್ಲ.
ಓ, ವೈಬ್ರೇಷನ್ ಕಮ್ಮಿ.
ಚಿಕ್ಕ ಮಕ್ಕಳು ಒಂದು ಐದು ವರ್ಷದ ಮಕ್ಕಳು ಬೇಕಂದ್ರೆ ಇದರಲ್ಲಿ ಉಳ್ಬೋದು.
ಹಾಂ
ಅಂದ್ರೆ ನಿಮಗೆ ಭೂಮಿ ಒಂದೇ ಲೆವೆಲಲ್ಲಿ ತೇವ ಮತ್ತೆ ಆ ಥರ ಏನು ಹೇಳ್ತೀವಿ ಒಂದೇ ಲೆವೆಲ್ ಇರಬೇಕು. ಫುಲ್ ತೇವ ಆದರೆ ಊದ್ಕೊಳ್ಳುತ್ತೆ.
ಹ್ಞೂ
ಹಂಗಾಗಿ ನಿಮಗೆ ಒಂದೇ ಲೆವೆಲಲ್ಲಿ ಇದ್ದಾಗ ಇದು ಬೆಸ್ಟು. ನಿಮ್ಗೆ ಐದು ಎಕರೆ ಇದ್ರೂ ಇದು ಒಂದರಲ್ಲೇ ಮೇಂಟೈನ್ ಮಾಡ್ಬೋದು.
ಆರಾಮಾಗಿ.
ನಿಮ್ಗೆ ಇದರಲ್ಲೇ ಉಳ್ಬೋದು. ಒಂದು ಇದು ಈ ಟೈರ್ ಏನಾದ್ರು ತೆಗೆದ್ರೆ ನಾನು ಇದು ಕಲ್ಟಿವೇಟರ್ ಹಾಕೋಬೋದು.
ಹಾಂ ಹಾಂ ಹಾಂ
ಇಲ್ಲಿ ಬೇಕಂದ್ರೆ ನೇಗಿಲು ಹಾಕೊಳ್ಳೋಕೆ ಇಲ್ಲಿದೆ ಇದೆ.
ಇಲ್ಲಿದೆ ಜಾಗ. ಹಾಂ,
ಹತ್ತತ್ರ ನಿಮ್ಗೆ ಒನ್ ಲೀಟ್ರಿಗೆ ಹಾಕಿದ್ರೆ ಒನ್ ಅವರ್ ಉಳ್ಬೋದು.
ಒಂದ್ ಲೀಟರ್ petrol one hour.
one hour ಉಳ್ಬೋದು.
Okay, ಬೇರೆ ಇನ್ನೇನೇನು ಹಾಕ್ಬೇಕು ಸರ್ ಇದು ಪೆಟ್ರೋಲ್ ಜೊತೆ ಏನಾದ್ರು?
ಇದೇ ಇನ್ನೇನಿಲ್ಲ ಸರ್, ನೆಸೆಸರಿ ಇಲ್ಲ.
ಅಲ್ಲ ಅಲ್ಲ, ಗೇರ್ ಬಾಕ್ಸ್ ಆಯಿಲು ಆ ಥರ ಎಲ್ಲ ಕೆಲವರು.
ಗೇರ್ ಬ್ಯಾಗ್ ಆಯಿಲ್ ಅಂದ್ರೆ ಆಯಿಲ್ ತಗೊಳುತ್ತೆ ನೋಡಿ. ಇಲ್ಲಿ ಎರಡು ಟೈಪ್ ಆಯಿಲ್ ಹಾಕ್ಬೇಕು ಇದಕ್ಕೆ.
ಹಾಂ
ಒಂದು ಗೇರ್ ಬ್ಯಾಗ್ಸ್ ಆಯಿಲ್ ಹಾಕ್ಬೇಕು, ಮತ್ತೆ ಎಂಜಿನ್ ಆಯಿಲ್ ಇಲ್ಲಿ ಬರುತ್ತೆ ನಿಮಗೆ ನೋಡಿ.
ಹಾಂ ಓಕೆ.
ಇಲ್ಲೊಂದು ಮಾರ್ಕ್ ಮಾಡಿಸ್ತಿಲ್ಲ, ಇದೊಂದು ಒಂದೂವರೆ ಲೀಟ್ರ್ ಎರಡು ಲೀಟ್ರ್ ತಗೊಳುತ್ತೆ.
ಹೌದು ಹೌದು. ಹಾಂ, ಅದು ಎಷ್ಟು ದಿನಕ್ಕೆ ಸರ್ ಒಂದು?
ಇದು ನಿಮಗೆ ಅವ್ರು ಫಾರ್ಟಿ ಅವರ್ಸ್ ಒಂದ್ಸಲ ಹಾಕಬೇಕು ಅಂತ ಹೇಳ್ತಾರೆ. ನೀವು ಫಾರ್ಟಿ ಅವರ್ಸ್ ರನ್ ಆದಮೇಲೆ ಒಂದ್ಸಲ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ.
ಓಕೆ. ಹಾಂ
ಮತ್ತೆ ಈ ಕಡೆ ಒಂದಿದೆ ನಿಮ್ಗೆ ಎಂಜಿನ್ ಆಯಿಲು, ಇಲ್ಲೊಂದು ಆಯಿಲ್ ಬರುತ್ತೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಗೇರ್ ಬಾಕ್ಸ್ ಆಯಿಲ್.
ಓ, ಇಲ್ಲೊಂದು ಗೇರ್ ಬಾಕ್ಸ್ ಆಯಿಲ್ ಇರಬೇಕದು.
ಇದು ನಿಮ್ಗೇನೋ ಒಂದು ಹತ್ತತ್ರ ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಏನೋ ತಗೊಳುತ್ತೆ ಅಷ್ಟೇ ಅದು.
ಹೌದು. ಓಕೆ,
ಅದು ಬಿಟ್ಟರೆ ಇಷ್ಟೇ, ಇದು ಬಿಟ್ಟರೆ ಮೇಂಟೆನೆನ್ಸ್ ಇದಕ್ಕೆಲ್ಲ ಏನಿಲ್ಲ.
ಬೇರೆ ಇನ್ನೇನಿಲ್ಲ.
ಆಮೇಲೆ ಕಂಪ್ನಿಲಿ ಟೈರ್ ಕೊಡ್ತಾರೆ, ಅದು ಸರಿಯಾಗಿರಲ್ಲ.
ಹಾಂ
ನಂದು ಆ್ಯಕ್ಚುಲಿ ಒನ್ ಇಯರ್ಗೆ ಟೈರ್ ಹೋಗ್ಬಿಡ್ತು.
ಹಾಂ
ಇದು ಮತ್ತೆ ನಾನು ಹೊಸ ಟೈರ್ ತೊಗೊಂಡಿದ್ದು, ಇದು ಹಾಕಿ ನಾನು ಆಲೆ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಗಿದೆ.
ಹಾಂ ಹಾಂ ಹಾಂ,
ಟೈರ್ ಚೆನ್ನಾಗಿದೆ. ಟೈರ್ ನಾವು ಹಾಕೊಂಡು ಚೆನ್ನಾಗಿರುತ್ತೆ, ಕಂಪ್ನಿಲಿ ಸರಿಯಾಗಿರೋ ಟೈರ್ಗಳು ಕೊಡೋದಿಲ್ಲ.
ಕೊಡಲ್ಲ, ಡಿಸ್ಅಡ್ವಾಂಟೇಜ್.
ಇದೊಂದು ಅವ್ರದ್ದು ಬ್ಯಾಡ್ ಕಾಮೆಂಟ್ನ ಅಡ್ವಾಂಟೇಜ್.
ಇದು ಇದು ನೀವು ಯಾವ ಕಂಪ್ನಿ ಸರ್ ಇದು?
ಇದು ಟಿ ವಿ ಎಸ್ ಸರ್, ಇದು T V S tyre.
T V S tyre ಹಾಕಿದ್ರು.
ನಾನು ಬೆಂಗಳೂರಲ್ಲಿ ಆ್ಯಕ್ಚುಲಿ ಆರ್ಡರ್ ಮಾಡಿಸಿ ಮಾಡ್ಸಿರೋದು ಇದು.
ಹಾಂ, ಓಕೆ.
ಆರ್ಡ್ರ್ ನಾನೇ ಆರ್ಡ್ರ್ ಕೊಟ್ಟು ಒಂದು ತಿಂಗಳು ವೆಯ್ಟ್ ಮಾಡಿ ಆಮೇಲೆ ಟೈರ್ ತೊಗೊಂಡಿರೋದು ನಾನು.
ಹಾಂ, ಓಕೆ.
ಹ್ಞೂ ಇದು ಬಂದ್ಬಿಟ್ಟು ನನಗೊಂದು ಸರ್ ಇದು ಎರಡು ಎರಡು ಸಾವಿರದ ನೂರು ರೂಪಾಯಿ ಒಂದು ನಿಮಗೆ.
ಏನು ಕಾಸ್ಟ್ ಆಯ್ತು ಸರ್ ಟೈರ್ಗೆ? ಒಂದು ಟೈರು.
ಹಾಂ, ಬರೀ ಟೈರ್ಗೆ.
ಓಕೆ.
ಟ್ಯೂಬ್ ಒಂದು ಏನು ಗೊತ್ತಲ್ಲ ನಿಮ್ಗೆ, ಒಂದು ಇನ್ನೂರು ರೂಪಾಯಿ ಏನೋ ಒಂದು ಆಗುತ್ತೆ.
ಹಾಂ, ಟೈರ್ಗೆ ಹೋಗುತ್ತೆ. ಟ್ಯೂಬ್ ಹೆಂಗಿದ್ರು ಮುನ್ನೂರು ರೂಪಾಯಿ,
ಒಂದು ಇನ್ನು ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಮುನ್ನೂರು ರೂಪಾಯಿ ಅಷ್ಟೇ ನಿಮಗೆ ಅದು ಬರುತ್ತೆ.
ಮುನ್ನೂರು ರೂಪಾಯಿ ಟ್ಯೂಬ್. ಹಾಂ.
ನಿಮ್ಗೆ ಬರುತ್ತೆ, ಹೆವಿ ಬರುತ್ತೆ ಅದು, ನಿಮಗೇನು ಹಾಳಾಗೋಗಲ್ಲ.
ಹ್ಞೂ.
ಕಂಪ್ನಿದು ಕೊಟ್ಟ ಟೈರ್ ಮಾತ್ರ ಬೇಗ ಹಾಳಾಗುತ್ತೆ.
ಹಾಂ ಹಾಂ,
ಇದ್ರ ಜೊತೆಗೆ ನಾನೇನು ಮಾಡಿದೆ, ಇದನ್ನ ಎಲ್ಲೆಲ್ಲಿ ತಳ್ಕೊಂಡು ಹೋಗ್ಬೇಕು, ಎಷ್ಟು ಸಲ ಅಂತ ತಳ್ಕೊಂಡು ಹೋಗ್ತೀರಾ, ಆಗಲ್ಲ ಅಂತೇಳಿ ಸರಿ ಯೂಸ್ ಆಗಂಥದ್ದು ಏನಾದ್ರು ತೊಗೊಂಡಾಗ ನನಗೆ ಇದು ಟ್ರಾಲಿ ಐಡಿಯಾ.
ಹೌದು, ಆಗಲ್ಲ. ಓಕೆ.
ಹಂಗಾಗಿ ನಾವು ಇದು ಟ್ರಾಲಿ ತೊಗೊಂಡ್ವಿ.
ಹಾಂ ಹಾಂ
ಇದು ಟ್ರಾಲಿ ನಾನು ಬೆಂಗಳೂರು ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ ಎಲ್ಲ ನಾನು ಸರ್ಚ್ ಮಾಡಿದೆ. ಒಂದು ಇಪ್ಪತ್ತು ಅಂಗಡಿ ಸರ್ಚ್ ಮಾಡಿ ನಾನು ಅಲ್ಲೆಲ್ಲ ಹೋಗಿ ನೋಡಿದಾಗ ಅಷ್ಟೊಂದು ವಜನ್ ಇರಲ್ಲ ಅದು, ಅಂದರೆ ಗಟ್ಟಿ ಇರಲ್ಲ.
ಹಾಂ ಹಾಂ, ಹೌದು.
ಹಂಗಾಗಿ ನಾನೇನು ಮಾಡಿದೆ, ಇದನ್ನು ತಮಿಳ್ನಾಡಿಂದ ತರಿಸಿದ್ದೀನಿ ನಾನು.
ಹಾಂ,
ನೋಡಿ, ಇದು ನಾಲ್ಕು ಕಡೆ ಮೂರು ಕಡೆ ಓಪನ್ ಆಗುತ್ತೆ ಇದು.
ಓಕೆ.
ನೋಡಿ ಇಲ್ಲಿ ಬಟನ್ ಇದೆ ನೋಡಿ, ಇದನ್ನ ನಾನು ಕ್ಲಿಪ್ನ ತೆಗೀತಂತಂದರೆ ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ.
ಹಾಂ. ಓ ಓಕೆ, ಮೂರು ಕಡೆಯಿಂದ ಓಪನ್ ಆಗುತ್ತೆ.
ಹತ್ತತ್ರ ಐದುನೂರು ಕೆ ಜಿ ಅಷ್ಟು ವೆಯ್ಟನ್ನ ಇದು ಎಳೆಯುತ್ತೆ ಗಾಡಿ.
ಓಕೆ, ಯಾವ್ದಾದ್ರು ಒಂದು ಕಡೆ ತೆಗೀರಿ ಸರ್, ಹಿಂದೆಗಡೆ ತೆಗೀರಿ ಸರ್.
ತೆಗಿಬೋದು ಸರ್, ತೆಗಿಬೋದು. ಐದುನೂರು ಕೆ ಜಿ ಅಷ್ಟು ಆಗುತ್ತೆ ನಿಮಗೆ ಬೇಕಂದ್ರೆ ತೆಗಿಬೋದು.
ಹಾಂ
ತೆಗೆ ತೋರಿಸ್ತೀನಿ ನಾನು ನಿಮಗೆ. ಇದು ಜಸ್ಟ್ ಏನಿಲ್ಲ ನೋಡಿ, ಇಲ್ಲಿ ಕ್ಲಿಪ್ಸ್ ಇದೆಯಲ್ಲ ಇದು ಇದು ಕ್ಲಿಪ್ಸ್ ಇಷ್ಟೇ, ಸಿಂಪಲ್ ಸಿಂಪಲ್ ಸಿಂ ಸಿಂಪಲ್ ಅಲ್ಲ, ಸ್ವಲ್ಪ ಮೇಲೆ ಎತ್ತಬೇಕು, ಇಷ್ಟೇ ಹಾಕಿ ಹಿಂಗೆ ಹಿಂಗೆ ಎತ್ತಿದ್ರೆ ಎಷ್ಟು ಓಪನ್ ಆಗುತ್ತೆ ನೋಡಿ, ಬರುತ್ತೆ ಬರುತ್ತೆ.
ಹಾಂ ಹಾಂ, ಹೌದು. ಓ ಅಷ್ಟೇ, ಜಸ್ಟ್ ಈ ಕ್ಲಿಪ್ಪಿಂಗ್ ಮೇಲಕ್ಕೆ ಎತ್ತಿದ್ರೆ ಬರುತ್ತೆ. ಓ ಓ ಫುಲ್ ಡೌನಿಗೆ ಬರುತ್ತಾ? ಓಕೆ ಓಕೆ.
ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ.
ಹಾಂ, ಇದನ್ನೊಂದು ಓಪನ್ ಮಾಡ್ಬೋದಾ ಸರ್? ಅದೊಂದು ಅಲ್ಲ, ಇದು ಟೈರ್ ಮೇಲೆ ಎಷ್ಟು ಕೂರುತ್ತೆ ಅಂತ ಜಸ್ಟ್ ನೋಡೋದಕ್ಕೆ.
ಮಾಡ್ಬೋದು ಮಾಡ್ಬೋದು ಮಾಡಿ ಓಪನ್ ಆಗುತ್ತೆ. ಇಲ್ಲ ಬರುತ್ತೆ, ಫುಲ್ಲು ಟೈರ್ ಮೇಲೆ ತನಕ ಬರುತ್ತೆ.
ಟೈರ್ ಮೇಲೆ ಫುಲ್ಲು ಸಾಕಲ್ಲ ಸರ್?
ಹಾಂ ಅಷ್ಟೇ, ಇಷ್ಟು ಬರುತ್ತೆ ಸಾಕು. ಇದಕ್ಕಿಂತ ಬೇಕು ಸರ್, ಇಷ್ಟಿದ್ರೆ ಸಾಕು.
ಅಲ್ಲ, ಯಾವ್ದಾದ್ರು ಒಂದು ಕಡೆ ಅಂದ್ರೆ ನೀವು ಹೋಗಿ ಎಲ್ಲಿ ನಿಲ್ಸಿರೋ ಟ್ರಾಲಿ ನಿಮ್ಗೆ ಯಾವ ಕಡೆ ಆಕ್ಸೆಸ್ ಬೇಕು ಅದೊಂದು ಓಪನ್ ಮಾಡ್ಕೊಂಡ್ರೆ ಸಾಕು.
ಹ್ಞೂ ಯಾವ ಬೇಕಂದ್ರೆ ಹೋಗ್ಬೇಕು.
ಹೌದು.
ಅದಕ್ಕೆ ಅವರು ಮೂರು ಸೈಡ್ ಆಕ್ಸೆಸ್ ಕೊಟ್ಟಿದ್ದಾರೆ. ಹಂಗಾಗಿ ಇದನ್ನು ನಾನು ನೋಡೇ ತೊಗೊಂಡಿದ್ದು.
ಹಾಂ.
ಸುಮ್ಮ ಸುಮ್ಮನೆ ಯಾವುದೋ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟರೆ ನಿಮ್ಗೆ ಯಾವುದೋ ಸಿಕ್ಬಿಡುತ್ತೆ ಅಂತಲ್ಲ.
ಹ್ಞೂ, ಹೌದು.
ನಾನು ಇದೆಲ್ಲ ನೋಡಿ ಹತ್ತು ಕಡೆ ನೋಡಿ ವೆರಿಫಿಕೇಶನ್ ಮಾಡಿ ಆಮೇಲೆ ಇದನ್ನು ತಮಿಳ್ನಾಡಿಂದ ತರಿಸಿದ್ದೀನಿ.
ಇವನ್ ಗೇಜು ಸಖತ್ತಿದೆ ಸರ್.
ಒಳ್ಳೆ ಗೇಜ್ ಇದೆ ಸರ್ ನೋಡಿ, ವೆಯ್ಟ್ ಜಾಸ್ತಿ ಇದೆ.
ಹಾಂ ಹೌದು, ಆ ಡೋರು ಹತ್ರ ಮುಟ್ಟಿದ್ರೇನೆ ಗೊತ್ತಾಗ್ತದೆ ಗೇಜು ತುಂಬಾ ಗೇಜ್ ಇದೆ.
ಹಾಂ ಇದೆ, ಸಿಕ್ಕಾಪಟ್ಟೆ ಗೇಜ್ ಇದೆ, ಸಿಕ್ಕಾಪಟ್ಟೆ ಗೇಜ್ ಇದೆ.
ಹೌದು. ಹ್ಞೂ ಹ್ಞೂ ಹ್ಞೂ,
ಆಮೇಲೆ ವರ್ತಬಲ್ ಇದೆ ನನಗೆ. ನಾನು ಇವಾಗ ಏನು ಅಮೌಂಟ್ ಇದು ಖರ್ಚು ಮಾಡಿದ್ದೀನೋ ಇದಕ್ಕೆ ನನಗೆ ಮೂವತ್ತು ಸಾವಿರ ರೂಪಾಯಿ ನನಗೆ ಅಲ್ಲೇ ಖರ್ಚಾಗಿತ್ತು.
ಹೌದು. ಹಾಂ
ಟ್ರಾನ್ಸ್ಪೋರ್ಟೇಷನ್ಗೆ ನನಗೆ ಹತ್ತತ್ರ ನನಗೆ ಮೂರುವರೆ ಸಾವಿರ ಅಷ್ಟು ಬಿದ್ದಿದೆ ನನಗೆ ಮನೆಗೆ ಬರೋಕ್ಕೆ.
ಹಾಂ ಹಾಂ,
ಟ್ರಾನ್ಸ್ಪೋರ್ಟೇಷನೇ ಮೂರುವರೆ ಸಾವಿರ ರೂಪಾಯಿ we are L L ತಮಿಳ್ನಾಡಿಂದ ಇಲ್ಲಿ ಬರಲಿಕ್ಕೆ ಮೂರುವರೆ ಸಾವಿರ ತೊಗೊಂಡಿದೆ.
okay. ಹಾಂ,
ಹಂಗಾಗಿ ನನಗೆ ವೆರಿ ಯೂಸ್ಫುಲ್ ಇದು, ತುಂಬ ಯೂಸ್ ಆಗ್ತಿದೆ ನನಗೆ.
ಓಕೆ.
ನೀವೇನು ಬೇಕು ಮಣ್ಣು ಹಾಕೊಂಬನ್ನಿ, ಹುಲ್ಲು ಹಾಕೊಂಬನ್ನಿ, ನಾವು ತೋಟಕ್ಕೆಲ್ಲ ತೊಗೊಂಡು ಹೋಗ್ತಾನೆ ಇರ್ತೀವಿ.
ಹ್ಞೂ,
ಆಮೇಲೆ ನಾವು ರಾಗಿ ಹೊಡಿತೀವಿ, ಭತ್ತ ಹೊಡಿತೀವಿ, ಬಾಳೆಕಾಯಿ ಹಾಕ್ತೀವಿ, ಮ್ಯಾಂಗೋ ಹಾಕ್ತೀವಿ, ಪಪಾಯ ಹೊಡಿತೀವಿ, ಎಲ್ಲ ಮಲ್ಟಿ ನಮ್ಗೆ ಯೂಸ್ ಆಗ್ತಿದೆ.
ಓಕೆ. ನೀವೇನೇನೆಲ್ಲ ಹಾಕಿ ತೊಗೊಂಡು ಹೋಗ್ತೀರಾ ಸರ್? ಹೇ ಹಾಂ, ಓಕೆ.
ಮಲ್ಟಿ ಯೂಸ್ ಮಾಡ್ಕೊಂತ ಇದೀವಿ, ಮಲ್ಟಿ ಪರ್ಪಸ್ಗೆ ಯೂಸ್ ಆಗುತ್ತೆ. ಆಮೇಲೆ ಹೊಲ ಉಳ್ತೀವಿ, ಆಮೇಲೆ ಸ್ಪ್ರೇಯರ್ ಸಹಿತ ಅಟ್ಯಾಚ್ ಮಾಡ್ತೀವಿ, ತಂದಿದ್ದೀನಿ ನಾನು ಇವಾಗ.
ಹಾಂ ಹಾಂ ಹಾಂ, ಓಕೆ. ಇದೇನು ಸರ್ ಇದು?
ಸರ್ ಇದು ಬ್ರೇಕು
ಸರ್ ಕೂತ್ಕೊಳ್ಳಿ ಸರ್, ಹೆಂಗೆ ಕಾಣುತ್ತೆ ನೋಡೋಣ ಜಸ್ಟ್.
ಇಲ್ಲ, ಚೆನ್ನಾಗಿದೆ, ನೀವು
ಓ, ಆರಾಮಾಗಿ ಕೂತ್ಕೊಂಡ್ಬಿಡೋದು ಸರ್ ನೀವು.
ಕೂತ್ಕೊಬೋದು. ಬಟ್ ಇದು ಬ್ರೇಕ್, ಇದು ಟ್ರಾಲಿಗೆ ಬ್ರೇಕ್ ಇದು.
ಹಾಂ. ಓ, ಹಿಂದೆಗಡೆಗೆ.
ಆ ಹಿಂದೆಗಡೆಗೆ ಟ್ರಾಲಿಗೆ ಬ್ರೇಕ್ ಇದೆ.
ಓಕೆ.
ಚೆನ್ನಾಗಿದೆ, ಬಟ್ ವರ್ತಿ ಚೆನ್ನಾಗಿದೆ.
ಹಾಂ,
ನಾವು ಕೊಟ್ಟಂಥ ಹಣಕ್ಕೆ ಅಷ್ಟು ಇದ್ರಲ್ಲಿ ದುಡ್ಸ್ಕೊಬೋದು ನಾವು.
ಓ ಒಳ್ಳೆ ಕೆಲಸ ಸರ್.
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹ್ಞೂ ಹ್ಞೂ
ಮತ್ತು ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಈಗ ನಾನು ಸ್ಪ್ರೇಯರ್ ತಂದಿದ್ದೀನಿ.
ಹಾಂ, ಹೌದು
ಇಲ್ಲೇನು ಪುಲ್ಲಿ ಅಂತೇನೋ ಕಾಣಿಸ್ತಿದೆಯಲ್ಲ ನಿಮಗೆ, ಇಲ್ಲಿ ಪುಲ್ಲಿಲಿ ಹಾಕಿ ನೆಕ್ಸ್ಟು ನೋಡಿ ಇಲ್ಲಿ ಇದು ಇದು ಓಪನ್ ಆಗುತ್ತೆ.
ಹೌದೌದು, ಗೊತ್ತದು, ಓಪನ್ ಆಗುತ್ತೆ.
ಇದು ಮಲ್ಟಿನ, ಯಾಕೆಂದರೆ ನಾವೆಲ್ಲ ಫಿಶ್ ಅಮಿನೋ ಆಸಿಡ್, ಗೋಕೃಪಾಮೃತ ಮತ್ತು ಜೀವಾಮೃತ ಸ್ಪ್ರೇ ಮಾಡಿದ್ರೆ ರಾಗಿ ಭತ್ತಕ್ಕೆಲ್ಲ, ರಾಗಿ ಭತ್ತನ ನಾವು ಆರ್ಗ್ಯಾನಿಕೆಲ್ಲ ಬೆಳೀತಾ ಇದೀವಿ, ಅದು ಸ್ಪ್ರೇ ಮಾಡಬೇಕಲ್ಲ.
ಹೌದು. ಹ್ಞೂ
ನನ್ನ ಹತ್ರ ಸೋಲಾರ್ದಿದೆ ಸ್ಪ್ರೇಯರು, ಅದು ಅಷ್ಟೊಂದು ನಾನ್ನೂರು ಲೀಟ್ರ್ ಆಗುತ್ತೆ ಅಷ್ಟೇ.
ಹ್ಞೂ ಹಾಂ,
ಬಟ್ ಅದು ತುಂಬ ಕಡಿಮೆ ಇದೆ ಸ್ಪೀಡು. ಹಂಗಾಗಿ ನಾನೀಗ ಸ್ಪ್ರೇಯರ್ ಒಂದು ತೆಗ್ಸಿದ್ದೀನಿ.
ಓಕೆ,
ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಪುಲ್ಲಿ ಎಲ್ಲ ಹಾಕೊಂಡು ಅಲ್ಲಿ ಸ್ಟ್ಯಾಂಡ್ ಹಾಕೊಂಡು ಒಂದು ಸ್ಪ್ರೇಯರ್ ಮಾಡೋಣ ಅಟ್ಯಾಚ್ ಮಾಡಿ ಇದಕ್ಕೆ ಅಂತ.
ಸ್ಪ್ರೇ
ಅಂದರೆ ಮಲ್ಟಿಪರ್ಪಸ್ಗೆ ಯೂಸ್ ಆಗುತ್ತೆ ಇದು. ಯಾರು ಬೇಕಾದರೂ ತೊಗೋಬೋದು, ಒಂದು ಮಿನಿ ಟ್ರ್ಯಾಕ್ಟರ್ ಥರ ವರ್ಕ್ ಆಗುತ್ತೆ ವರ್ಕ್ ಆಗುತ್ತೆ ಸರ್.
ವರ್ಕ್ ಆಗುತ್ತೆ. ಏನಿದು ಸರ್ ನಿಮಗೆ ಕಾಸ್ಟ್ ಬಿತ್ತು ಸರ್ ಇದು?
ಇದು ನನಗೆ ಏನು ಹೇಳ್ತೀವಿ, ಆರ್ ಆರ್ ಏನು ಆರ್ ಎಸ್ ಕೆನ ಅದು ಕೃಷಿ ಇಲಾಖೆಯಲ್ಲಿ ನನಗೆ ಸಬ್ಸಿಡಿ ಸಿಕ್ಕಿದೆ.
ಹಾಂ,
ಹತ್ತತ್ರ ನನಗೆ ನಲ್ವತ್ತೆಂಟು ಸಾವಿರಕ್ಕೆ ಸಿಕ್ಕಿದೆ ಇದು two years back.
ನಲ್ Two years back
ನಲವತ್ತೆಂಟು ಸಾವಿರ, ಇವಾಗ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಆಗಿದೆ ಈಗ ಸಬ್ಸಿಡಿಲೇ ಸಬ್ಸಿಡಿಲೇ ಹಾಂ ಎಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ.
ಆಗಿದೆ ಸಬ್ಸಿಡಿಯಲ್ಲೇ. ಹಾಂ,
ಇದೊಂದು ನನಗೆ ಮೂವತ್ತೈದು ಸಾವಿರ ರೂಪಾಯಿಗೆ ಸಿಕ್ಕಿದೆ. ಹತ್ತತ್ರ ಒಂದು ಎಂಬತ್ತೈದು ಸಾವಿರ ರೂಪಾಯಿ ಅಷ್ಟು ನನಗಿದು ಖರ್ಚಿಗೆ ಬಂದಿದೆ.
ಮೂವತ್ತೈದು. ಓಕೆ, ನೀವು ಹತ್ತತ್ರ ಇದ್ರಲ್ಲಿ ನನ್ನ ಪ್ರಕಾರ ಇನ್ನೂ ಅದಕ್ಕಿಂತ ಹೆಚ್ಚಿನ ದುಡ್ಡು ತೆಗೆದ್ಬಿಟ್ಟಿದ್ದೀರಲ್ಲ ಸರ್?
ಹಾಂ ಇದೆ ಸರ್. ನನಗೀಗ ಅಲ್ಲಿಂದ ಹೊತ್ಕೊಬರ್ಬೇಕಾಯ್ತು. ನಾವು ಇಲ್ಲಿಂದ ಒಂದೂವರೆ ಕಿಲೋಮೀಟ್ರಿಂದ ನಾವೆಲ್ಲ ಐಟಮ್ ತೊಗೊಂಬರ್ಬೇಕು, ತೊಗೊಂಡು ಹೋಗ್ತೀವಿ, ಹುಲ್ ತೊಗೊಂಬರ್ತೀವಿ, ಹಸುಗಳಿಗೆ ಎಮ್ಮೆಗಳು ಹುಲ್ ತೊಗೊಂಬರ್ತೀವಿ. ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊತ ಇದೀವಿ ನಾವು.
ಹಾಂ ಹಾಂ,
ಇದೊಂದು ಯಾರು ರೈತರುಗಳು ತೊಗೊಂಡ್ರೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ.
ಓ ಸೂಪರ್ ಸರ್.
ಸುಮ್ಮನೆ ನಾವೇನೋ ಇದನ್ನ ಮಾತ್ರ ಬರೀ ನಾವು ಉಳೋದು ಮಾತ್ರ ತೊಗೊಂತೀವಿ, ಟ್ರಾಲಿ ತಗೊಂಡಿಲ್ಲ ಅಂದ್ರೆ ನನಗೆ ವೇಸ್ಟು. ಇದನ್ನ ಕೈಯಲ್ಲಿ ತಳ್ಕೊಂಡು ಹೋಗ್ಬೇಕು,
ವೇಸ್ಟ್. ಹೌದು, ಅದಾರ ಆರಾಮಾಗಿ ಕೂತ್ಕೊಂಡು ಹೋಗ್ಬಿಡೋದು.
ಕುತ್ಕೊಂಡು ಹೋಗ್ಬೋದು.
ಹಾಂ,
ಅದೆಲ್ಲ ವೀಡಿಯೋಸ್ ಎಲ್ಲ ನಾನು ಬೇಕಾ ನನ್ನ ಹತ್ರ ಒಂದಷ್ಟು ಇದೆ ಕೊಡ್ತೀನಿ, ನೀವು ಆಲ್ರೆಡಿ ಶೂಟ್ ಮಾಡಿದ್ದೀರಿ, ಅದು ಬೇಕಂದ್ರೆ ಹಾಕು.
ಏಯ್ ಖಂಡಿತ. ಹಾಂ ಹಾಂ, ಇಲ್ಲ ನಾನು ಓಡಿಸಿದ್ನಲ್ಲ ಸರ್.
ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಹಾಂ,
ಸ್ಟಾರ್ಟ್ ಮಾಡಲಾ ಸರ್?
ಮಾಡಿದೆ.
ಏ ಈಸಿ ಇದೆ ಸರ್, ಬಟ್ ಒಂದ್ ಸ್ವಲ್ಪ ಉಯಿಲಾಡುತ್ತಲ್ಲ,
ಹಾ ಹಾ ಹೌದು ಸರ್, ಅದು ಶೇಕ್ ಆಗುತ್ತೆ, ಯಾಕೆಂದ್ರೆ ಭೂಮಿ ಲೆವೆಲ್ ಇಲ್ವಲ್ಲ, ಸೊ ಹಾಗಾಗಿ ಆ ಕಡೆ ಈ ಕಡೆ ಆಗುತ್ತೆ.
ಶೇಕ್ ಇದೆ. ಹಾ, ಒಂದ್ ಸೆಕೆಂಡ್ಗೆ ಹಾಕಿದ್ರೆ ಫಾಸ್ಟ್ ಹೋಗುತ್ತೆ.
ಹಾ, ಫಾಸ್ಟ್ ಹಾಕಿ ಇಲ್ಲಿ ನೋಡಿ ಎಕ್ಸಲೇಟರ್ ಇನ್ನೂ ಜಾಸ್ತಿ ಬೇಕಂದ್ರೆ ಸ್ಪೀಡ್ ಹೋಗ್ಬೇಕಂದ್ರೆ ಇದೆ ಈ ಕಡೆ.
ಓ ಚೆನ್ನಾಗಿದೆ ಸರ್,
ಹಾ.
ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ.
ನಿಜಾಲು ಸಖತ್ ಈಸಿ ಇದೆ.
ನೀವು ಓಡಿಸಿದ್ರಿ ಹೆಂಗಿತ್ತದು ಇದೆ. ಹತ್ತತ್ರ ನಿಮಗೆ ಒಂದು ಒಂದು ಗಂಟೆಗೆ ನೀವು ಒಂದು ಹತ್ತು ಹತ್ತು ಕಿಲೋಮೀಟ್ರಿಂದ ಹನ್ನೆರಡು ಕಿಲೋಮೀಟ್ರ್ ಹೋಗ್ಬೋದು.
ಒಂದು ಗಂಟೆಗೆ.
ಆಟೋಮೆಟಿಕಲಿ ಹೋಗುತ್ತೆ, ಹತ್ತು ಕಿಲೋಮೀಟ್ರ್ ಅಂತ ಹೋಗುತ್ತೆ.
ಹಾಂ ಹಾಂ, ಬಟ್ ಅದೇ ನಂಗೇನ್ ಅನ್ಸ್ತಂದ್ರೆ ಮೋಸ್ಟ್ಲಿ ನಾವು ನಿಮ್ಮ ತೋಟದಲ್ಲಿ ಓಡಿಸಿದಲ್ಲ, ಸ್ವಲ್ಪ ಭೂಮಿ ಒಂದ್ ಸ್ವಲ್ಪ ಈ ತರ ಇದ್ದಿದ್ದಕ್ಕೆ ಒಂದ್ ಸ್ವಲ್ಪ ಹಿಂಗ್ ಹಿಂಗ್ ಅನ್ನತ್ತೆ,
ಹಾಂ, ಏನಾಗಲ್ಲ ನಿಮ್ಗೆ. ಟಾರ್ ರೋಡಲ್ಲಿ ಓಡಿಸಿ, ಟಾರ್ ರೋಡಲ್ಲಿ ಓಡಿಸಿದ್ರೆ ನಿಮ್ಗೆ ಏನಾಗಲ್ಲ.
ಏನ್ ಅನ್ಸಲ್ಲ.
ನಿಮ್ಗೆ ಟಾರ್ ರೋಡಲ್ಲಿ ಓಡಿಸಿದ್ರೆ ಒಂದು ಸ್ವಲ್ಪ ನಿಮ್ಗೆ ಏನು ಅನ್ಸಲ್ಲ.
ಓಕೆ,
ಅಂದರೆ ಒಂದೇನಾಗುತ್ತೆ, ಈಗ ಕೆಲವರು ಏಜ್ ಇದ್ದಾಗ ಬ್ಯಾಕ್ ಪೇನ್ ಅಂತಾರೆ, ಅವೆಲ್ಲ ಲೆಕ್ಕಕ್ಕೆ ತೊಗೊಂಡ್ರೆ ಇದೆಲ್ಲ ಓಡ್ಸೋಕ್ಕಾಗಲ್ಲ.
ಹಾ, ಓಡ್ಸಕ್ಕಾಗಲ್ಲ. ಹೌದು,
ನಿಮಗೆ ತೋಟದಲ್ಲಿ ತೋಟದ ಶೇಕ್ ಆಗುತ್ತೆ, ನಿಮ್ಗೆ ಟಾರ್ ರೋಡ್ಗೆ ಹೋದ್ರೆ ಯಾವುದು ಶೇಕ್ ಆಗಲ್ಲ, ಏನಾಗಲ್ಲ.
ಶೇಕ್ ಆಗುತ್ತೆ
ನೀವು ಆರಾಮ್ಸೆ ಸುಮ್ಮನೆ ಇದನ್ನ ಇಟ್ಕೊಂಡು ಕೂತ್ಕೊಂಡ್ರೆ ಹೋಗ್ತಾ ಇರ್ತದೆ ಅದ್ರ ಪಾಡಿಗೆ.
ಆರಾಮಾಗಿ.
ಹಾಂ, ಬಟ್ ಇನಿಷಿಯಲ್ ಸ್ಟೇಜ್ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನೀವು ಒಂದ್ಸಲ ಲರ್ನಿಂಗ್ ಆದಮೇಲೆ ಕಂಟ್ರೋಲ್ಗೆ ಬಂತಂತಂದ್ಮೇಲೆ ಇದು ಚಿಕ್ಕ ಮಕ್ಳು ಬೇಕಂದ್ರೆ ಓಡಿಸ್ಬೋದು.
ಕಷ್ಟ ಅದೇ ಒಂದ್ ಸ್ವಲ್ಪ ಒಂದ್ ನಿಮ್ಗೊಂದ್ ಕಂಟ್ರೋಲ್ ಬರ್ಬೇಕು.
ನಮ್ಮ ಹುಡುಗ ಚಿಕ್ಕ ಹುಡುಗ, ನಮ್ಮ ಅಕ್ಕನ ಮೊಮ್ಮಗನೇ ಓಡಿಸ್ತಾನೆ ಇದನ್ನು.
ಓಡಿಸ್. ಓಕೆ,
ಹಾಂ, ಅದೊಂದು ವಿಡಿಯೋ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ, ಅದನ್ನ ಬೇಕಂದ್ರೆ ನೀವು ಹಾಕೊಳ್ಳಿ.
ಏಯ್ ಖಂಡಿತ ಕೊಡಿ ಸರ್.
ಚಿಕ್ಕ ಮಗುನ ಬೇಕಾದ್ರೆ ಓಡಿಸ್ಬೋದು ಇದನ್ನ, ಬಟ್ ಶೇಕ್ ಆಗಲ್ಲ ಇದು ನಿಮಗೆ.
ಹಾಂ ಹಾಂ ಹೌದು.
ನಾವು ಉಳ್ಬೇಕಾದ್ರೂ ಶೇಕ್ ಆಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಈ ಹೊಲ ಕುಯ್ಯೋದು ಏನು ಮಾಡ್ತೇನೆ, ರೀಪರ್ ಅಂತ ಏನಂತಾರೆ ಗೊತ್ತಿಲ್ಲ, ಅದನ್ನ ಬೇಕಾದ್ರೆ ಅಟ್ಯಾಚ್ ಮಾಡ್ಕೋಬೋದು ಇದಕ್ಕೆ.
ಹೌದು, ರೀಪರ್ ಅಟ್ಯಾಚ್ ಸರ್. ನಿಮ್ಮ ಹತ್ರ ಏನೇನು ಅಟ್ಯಾಚ್ಮೆಂಟ್ ಇದೆ ಸರ್ ಇದಕ್ಕೆ?
ಇವಾಗ ಅಟ್ ಪ್ರೆಸೆಂಟ್ ನಾನು ಟ್ರಾಲಿ ಹಾಕಂತೀನಿ, ಆಮೇಲೆ ನೇಗ್ಲು ಹಾಕಂತೀನಿ ಹಿಂದೆ ಒಳ್ಳಿಕ್ಕೆ, ಆಮೇಲೆ ಇನ್ನೊಂದು ಕಲ್ಟಿವೇಟ್ರ್ ಕಲ್ಟಿವೇಟ್ರ್ ಹಾಕೊಂತೀವಿ.
ಹೌದು. ಹಾಂ, ಕಲ್ಟಿವೇಟ್ರ್ ಹಾಕ್ಕೊಂತೀರಾ,
ಈಗ ಮಾಮೂಲಿ ಸ್ಪ್ರೇಯರ್ ತರಿಸ್ತೀನಿ, ಸ್ಪ್ರೇಯರ್ ಒಂದು ಮಾಡ್ತೀನಿ.
ಸ್ಪ್ರೇಯರ್ ಹಾಕ್ಕೊಂತೀರಾ.
ಆ್ಯಕ್ಚುಲಿ ವಾಟರ್ ಪಂಪ್ ಒಂದು ಹಾಕೋಣ ಅಂತ ಅನ್ಕೊಂಡಿದ್ದೀನಿ, ಅದನ್ನ ಒಂದು ತರಿಸ್ಬೇಕು ಇವಾಗ.
ಹಾಂ, ಈಗ ಒಂದು water pump.
ಆಗ ಅಟ್ ಪ್ರೆಸೆಂಟ್ ಇವಾಗ ನಾಲ್ಕಕ್ಕೆ use ಆಗ್ತಿದೆ ಮಾಡ್ಕೊಂತ ಇದ್ದೀವಿ.
So all in one ಮಾಡ್ಕೊಂಬಿಡ್ತೀರಾ ಇದನ್ನ
ಇಲ್ಲ ಯೂಸ್ ಆಗುತ್ತೆ ಸರ್.
ಸರ್?
ನಾವೇನೀಗ ಒಂದು ದೊಡ್ಡ ಟ್ರ್ಯಾಕ್ಟರ್ಗೆ ಹತ್ತು ಲಕ್ಷ ಕೊಡೋದ್ ಬದಲು ಒಂದು ಎಂಬತ್ತೈದು ಸಾವಿರ ರೂಪಾಯಲ್ಲಿ ಮಲ್ಟಿಪರ್ಪಸ್ ಯೂಸ್ ಆಗ್ತಿದೆ ನನಗೆ ಅಂತಂದರೆ ಬೆಸ್ಟ್ ಅಲ್ಲ.
ನಿಜವಲ್ಲ ನಿಮ್ಮಿಂದ ಕಲಿಯೋದು ತುಂಬಾನೇ ಇದೆ ಸರ್. ಹೌದು ಹೌದು, ಖಂಡಿತ.
ಹಾಗಾಗಿ ನಾವು ಮಲ್ಟಿಪರ್ಪಸ್ ಯೂಸ್ ಮಾಡ್ತಾ ಇದೀವಿ ಇದನ್ನು.
Super sir. ನೋಡಿದ್ರಲ್ಲ ರೈತ ಮಿತ್ರ ಯಾವ ತರ ಇದೆ ಈ ಒಂದು ಸ್ಟಿಲ್ ಪವರ್ ವೀಡರ್ ಅಂತ, ಇವ್ರು ಅದನ್ನ ಒಂದು ಮಿನಿ ಟ್ರ್ಯಾಕ್ಟರ್ ಮಾಡ್ಕೊಂಡು ಹೇಗೆಲ್ಲ ಉಪಯೋಗಿಸ್ತಾ ಇದ್ದಾರೆ ಅಂತ. ಸೊ ನಿಮ್ಮ ಹತ್ರನೇ ಈ ತರದ ಒಂದೇನ ಪವರ್ ವೀಡರ್ ಇದ್ರೆ ದಯವಿಟ್ಟು ಈ ತರದ ಒಂದು ಟ್ರಾಲಿ ತಗೊಂಡು ನೀವು ಕೂಡ ಪ್ರತಿಯೊಂದು ಆ ಇದಕ್ಕೆ ಏನೇನೆಲ್ಲ ಸಲಕರಣೆಗಳು ಹಾಕ್ಬೋದು ಅದೆಲ್ಲ ಹಾಕಿ ಉಪಯೋಗಿಸಿ ಇದ್ರದ್ದು ಪೂರ್ತಿ ಪ್ರಮಾಣದ ಅಡ್ವಾಂಟೇಜ್ ನ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಂದು ಇದೇ ತರದ ಒಂದಷ್ಟು ವಿಡಿಯೋಸ್ ತಗೊಂಡು ನಿಮ್ ಮುಂದೆ ಬರ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika Baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.